ಕೆನಾಲ್ ಅಗಲೀಕರಣಕ್ಕಾಗಿ ಹಾಗೂ ಹಿಡಕಲ್ ಜಲಾಶಯದ ನೀರನ್ನ ಪಡೆಯಲು ಯಾವುದೇ ಕಾರಣಕ್ಕೂ ಯಾರ ದಬ್ಬಾಳಿಕೆಯನ್ನು ಬೆಳಗಾವಿ ರೈತರು ಸಹಿಸುವುದಿಲ್ಲ. ಒಂದು ವೇಳೆ ರೈತರ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ರೈತ ಹೋರಾಟಗಾರ ಚುನಪ್ಪ ಪೂಜಾರಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇಂದು ಬೆಳಗಾವಿ ಜಿಲ್ಲಾಧಿಕಾರಿಗಳು ಕೆನಾಲ್ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ರೈತರಿಗೆ ಸಭೆಯನ್ನ ಕರೆದಿದ್ರು. ಇದಕ್ಕೂ ಮುನ್ನ ಮಾಧ್ಯಮಗಳೊಂದಿಗೆ ರೈತರ ಮುಖಂಡರು ಮಾತನಾಡಿದ್ರು. ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡದ ಕೈಗಾರಿಕೆಗೆ ನೀರನ್ನ ನೀಡಲು ಮುಂದಾಗಿದ್ದಾರೆ. ಕೈಗಾರಿಕೆಗೆ ನೀರನ್ನ ನೀಡೋದೇ ಆದ್ರೆ ಬೆಳಗಾವಿಯಲ್ಲಿ ಕೈಗಾರಿಕೆಯನ್ನ ನಿರ್ಮಿಸಬೇಕು. ಜಿಲ್ಲಾ ಉಸ್ತುವಾರಿಗಳಾಗ್ಲಿ ಅಥವಾ ಜಿಲ್ಲಾ ಅಧಿಕಾರಿಗಳಾಗ್ಲಿ ಈ ಬಗ್ಗೆ ಮಾಹಿತಿ ಇಲ್ಲ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ದಬ್ಬಾಳಿಕೆಯನ್ನು ಮಾಡಬಾರದು. ಇಲ್ಲದಿದ್ರೆ ಈ ಭಾಗದ ರೈತರು ತೀವ್ರ ಪ್ರತಿಭಟಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು.
ಕೊಡೋದಿಲ್ಲ. ಜಿಲ್ಲಾಧಿಕಾರಿ ಹೇಳಕ್ ಬಂದು ಕಿನಾಲ್ ದೊಡ್ಡ ಮಾಡ್ಬೇಕಾಗೈತಿ, ಅವಕಾಶ ಕೊಡ್ತು. ಕಿನಾಲನ್ನ ಗಟ್ಟಿ ಮಾಡ್ಬೇಕಾಗೈತಿ, ನಾವು ಸುತ್ತಮುತ್ತ ಇರ್ತಕ್ಕಂಥವ್ರು ಕೊಡ್ತು. ಇವತ್ತು ಅನಾವಶ್ಯಕ ಅಧಿಕಾರಿಗಳ ಈ ಏನ ಇವತ್ತು ದುಷ್ಟರ ಅಧಿಕಾರಿತನ ಐತಿ. ಮತ್ತು ಅದೇ ರೀತಿಯಾಗಿ ವಿಶೇಷ ಇನ್ನೊಂದು, ಇವತ್ತ ಹುಬ್ಬಳ್ಳಿಗೆ ಕೈಗಾರಿಕೆಗೆ ನೀರು ಒಯ್ಯತ್ತಾರ. ಯಾವನ್ ಕೇಳಿ ಒಯ್ಯತ್ತಾರ ಇವ್ರ? ನಾವು ಆ ಕುಡಿ ನೀರಕ್ಕ ಘಟಪ್ರಭಾ ಇವತ್ತಲ್ಲಿ ಏನು ನಮ್ಮ ದುಬ್ಬದ ಹಿಡ್ಕಲ್ ಡ್ಯಾಮ್ ಜಲಾಶಯ ಐತಿ, ಕುಡಿಯೋ ನೀರು ಸಂಬಂಧ ಬ್ಯಾಸ್ಗಿ ಬಡದಾಡಿ ಇಡೀ ಬೆಳಗಾವಿ ಜಿಲ್ಲಾನ ಇವತ್ತು ಒದ್ದಾಡಿ ಸಾಯತ್ತು. ಕೈಗಾರಿಕೆಗೆ ಅರ್ಧ TMC, ಒಂದು TMC ಇವ್ರ ಅಪ್ಪಂದ ಅದ. ನಮ್ಮ ಅಪ್ಪಗಳ ನಮ್ಮ ಅಂತಂಬ್ರ ಜಮೀನು ಕೊಟ್ಟು ಡ್ಯಾಮ್ ಜಾಗ ಕೊಟ್ಟವ್ರದವರು, ಎಲ್ಲದಕ್ಕೂ ನಾವು ಕೊಟ್ಟವ್ರದು. ಕೈಗಾರಿಕೆ ಇನ್ನ ಬೇಕಾದ್ರೆ ಇವ್ರು ತಾಕತ್ತಿದ್ರೆ ಬೆಳಗಾವ್ದಾಗ ಮಾಡ್ಲಿ. ಬೆಳಗಾವ್ದಾಗ ಸಾಕಷ್ಟು ಇಲ್ಲಿ ಸಾವಿರಾರು ಮಂದಿ ಉದ್ಯೋಗ ಇಲ್ಲ, ಆ ಮಕ್ಕಳಿಗೆ ಉದ್ಯೋಗ ಸಿಗ್ತೈತೆ. ಇವ್ರು ಹುಬ್ಬಳ್ಳಿ ಧಾರವಾಡ ಒಯ್ಯಾಕ ಯಾಕ ಅಲ್ಲಿ ಯಾಕೆ ಕೊಡ್ತಾರೆ ಇವ್ರ? ಆ DK Shivakumar ಏನು ಪರಮಾತ್ಮ ಅವ್ರ ಅಪ್ಪಂದ ಅದ? ಮಂತ್ರಿ ಆದ್ರೆ ಏನು ಅವ್ರ ಅಪ್ಪನ ಆಸ್ತಿ? ನಾವು ಜನರಿಗೆ ಈ ಭಾಗದ ಬೆಳಗಾಂ ಜಿಲ್ಲೆ ವಿಶೇಷ ರೈತರಿಗೆ ಇಲ್ಲಿ ಕೇಳ್ರ ಯಾವ ಅಧಿಕಾರಿ ಗೊತ್ತಿಲ್ಲ, ಜಿಲ್ಲಾಧಿಕಾರಿ ಗೊತ್ತಿಲ್ಲ, ಜಿಲ್ಲಾ ಉಸ್ತುವಾರಿಗೆ ಗೊತ್ತಿಲ್ಲ ಅಂತಂದ್ರ ಈ DK Shivakumar ಗುಂಡಾಗಿರಿ ಅನ್ನುವಂಥದ್ದು ಏನೈತಿ ತಕ್ಷಣ ಬಂದ್ ಆಗ್ಬೇಕು.
ಘಟಪ್ರಭಾ ಎಡದಂಡೆ ಭಾಗದ ರೈತರು 75 ವರ್ಷದ ಹಿಂದೆ ಕಿನಾಲ್ ನಿರ್ಮಾಣಕ್ಕೆ ನೀರಾವರಿ ಆಗಲಿ ಎಂದು ಅತ್ಯಂತ ಕಡಿಮೆ ಮೌಲ್ಯದಲ್ಲಿ ಜಮೀನನ್ನ ನೀಡಿದ್ದಾರೆ. ದುಬ್ದಾಳದಿಂದ ಬಿಳಂಗಿಯವರೆಗೆ ಸುಮಾರು 20,000 ಪಂಪ್ಲೈನ್ಗಳನ್ನು ಅಳವಡಿಸಿದ್ದಾರೆ. ಆದರೆ ಈಗ ರೈತರ ಪಂಪ್ಲೈನ್ಗಳನ್ನು ತೆಗೆದುಹಾಕಲಾಗಿದೆ. ಇದರಿಂದಾಗಿ ರೈತರ ಬೆಳೆ ನಾಶವಾಗಿದೆ. ಈ ಕುರಿತಂತೆ ಜಿಲ್ಲಾಧಿಕಾರಿಗಳು ಸಭೆಯನ್ನ ಕರೆದಿದ್ದಾರೆ. ಕಿನಾಲ್ ಅಗಲೀಕರಣಕ್ಕೆ ಅವಕಾಶ ನೀಡಲಾಗುವುದು. ಆದರೆ ಅನವಶ್ಯಕವಾಗಿ ಅಧಿಕಾರಿಗಳು ರೈತರು ತಮ್ಮ ಜಮೀನನ್ನು ನೀಡೋದಿಲ್ಲ ಎಂದರು. ಈ ವೇಳೆ ಬೆಳಗಾವಿಯ ಜಿಲ್ಲಾ ರೈತರು ಭಾಗಿಯಾಗಿದ್ದರು. Sankalp Shinde, KNN Kannada news, Belagavi.